ಒಂದೇನು ಎರಡೇನು ಜೀವನವೇ ಹೋರಾಟ, ನಂದೇನು ನಿಂದೇನು ಖಾಲಿಯದು ಕೊನೆಗೆ. ಒಂದೇನು ಎರಡೇನು ಜೀವನವೇ ಹೋರಾಟ, ನಂದೇನು ನಿಂದೇನು ಖಾಲಿಯದು ಕೊನೆಗೆ. ತಂದೇನು ಸಗ್ಗವನೆ ಎಂದವರು ಸೋಲುವರೋ, ತಂದೇನು ಸಗ್ಗವನೆ ಎಂದವರು ಸೋಲುವರೋ, ಮುಂದೇನು ತೋಚದೆಲೆ, ಮುಂದೇನು ತೋಚದೆಲೆ ನಾಗತನಯ ನಾಗತನಯ. ಅನ್ನಕ್ಕಿದೆ ಹೋರಾಟ ತಿನ್ನಲಿದೆ ಹೋರಾಟ, ಅನ್ನಕ್ಕಿದೆ ಹೋರಾಟ ತಿನ್ನಲಿದೆ ಹೋರಾಟ, ಹೊನ್ನಿಗಿದೆ ಮಣ್ಣಿಗಿದೆ ಹೆಣ್ಣಿಗಿದೆ ಕದನ, ಹೊನ್ನಿಗಿದೆ ಮಣ್ಣಿಗಿದೆ ಹೆಣ್ಣಿಗಿದೆ ಕದನ. ಚೆನ್ನವದು ಹಾರಾಟ ದುಡಿತವಿರೆ ನೂರಾಟ, ಚೆನ್ನವದು ಹಾರಾಟ ದುಡಿತವಿರೆ ನೂರಾಟ, ಬಣ್ಣದಲೆ ಜೀವನವೋ ನಾಗತನಯ, ಬಣ್ಣದಲೆ ಜೀವನವೋ ನಾಗತನಯ ನಾಗತನಯ. ಆಟಗಳ ಜಗವಿಹುದು ನೋಟಗಳ ಸೊಗವಿಹುದು, ಆಟಗಳ ಜಗವಿಹುದು ನೋಟಗಳ ಸೊಗವಿಹುದು, ಕಾಟಗಳ ಕುಸುಮವಿಹ ತೋಟವಿದು ಧರಣಿ, ಕಾಟಗಳ ಕುಸುಮವಿಹ ತೋಟವಿದು ಧರಣಿ. ಬೇಟಗಳ ನಾಡಹುದು ಬೇಟೆಗಳ ಕಾಡಹುದು, ಬೇಟಗಳ ನಾಡಹುದು ಬೇಟೆಗಳ ಕಾಡಹುದು, ಘಾಟಿಯಿರೆ ಬದುಕುಳಿವೆ ನಾಗತನಯ, ಘಾಟಿಯಿರೆ ಬದುಕುಳಿವೆ ನಾಗತನಯ ನಾಗತನಯ ನಾಗತನಯ. ಸಿದ್ಧಾಂತ ಶಾಸ್ತ್ರೀಯ ವೇದಾಂತ ಗಣನೀಯ, ಸಿದ್ಧಾಂತ ಶಾಸ್ತ್ರೀಯ ವೇದಾಂತ ಗಣನೀಯ, ರಾದ್ಧಾಂತ ಬಳಕೆಯಲಿ ಬೇಗುದಿಯೋ ಜೀಯ, ರಾದ್ಧಾಂತ ಬಳಕೆಯಲಿ ಬೇಗುದಿಯೋ ಜೀಯ. ಶುದ್ಧಾಂಗ ಪಾಲನೆಯ ಹಠವೇಕೋ ಸಾಕಿರಲಿ, ಶುದ್ಧಾಂಗ ಪಾಲನೆಯ ಹಠವೇಕೋ ಸಾಕಿರಲಿ. ಬದ್ಧಾಂಗ ನೈತಿಕತೆ ನಾಗತನಯ, ಬದ್ಧಾಂಗ ನೈತಿಕತೆ ನಾಗತನಯ ನಾಗತನಯ.
ಹೋರಾಡೋ ಜೀವಗಳು ಮರೆಯಲ್ಲೇ ದುಡಿಯುವರು, ಚೀರಾಡೋ ಮಂದಿಗಳ ಮಾತಷ್ಟೇ ಮೋಡಿ. ಹೋರಾಡೋ ಜೀವಗಳು ಮರೆಯಲ್ಲೇ ದುಡಿಯುವರು, ಚೀರಾಡೋ ಮಂದಿಗಳ ಮಾತಷ್ಟೇ ಮೋಡಿ. ತೂರಾಡಿ ಕುಣಿವವರ ಮುಖವಾಡ ಕಳಚುವುದೋ, ತೂರಾಡಿ ಕುಣಿವವರ ಮುಖವಾಡ ಕಳಚುವುದೋ, ಹಾರಾಟ ಕ್ಷಣಿಕವೋ ನಾಗತನಯ, ಹಾರಾಟ ಕ್ಷಣಿಕವೋ ನಾಗತನಯ, ನಾಗತನಯ, ಹಾರಾಟ ಕ್ಷಣಿಕವೋ ನಾಗತನಯ, ನಾಗತನಯ.